ಹಬ್ಬಗಳು ಆರಂಭವಾಯಿತು ಅಂದ್ರೆ ದಸರಾ ಮುಗಿಯುವ ತನಕವೂ ಎಲ್ಲೆಡೆಯಲ್ಲೂ ಹುಲಿಗಳದ್ದೇ ಅಬ್ಬರ. ಒಂದಕ್ಕಿಂತ ಒಂದನ್ನ ಮೀರಿಸುವ ಹುಲಿಗಳು ಬೀದಿ ಇಳಿತು ಅಂದ್ರೆ ಜನರ ಕಣ್ಣಿಗೂ ಹಬ್ಬ. ಎಂತಹ ಹುಲಿ ತಂಡಗಳ ನಡುವೆ ಉಡುಪಿಯಲ್ಲಿ ಹೊಸ ಲುಕ್ನೊಂದಿಗೆ ಹುಲಿ ತಂಡವನ್ನ ಬೀದಿಗೆ ಇಳಿಸಲಾಗಿದೆ. ಆ ಹುಲಿ ತಂಡದ ವಿಶೇಷ ಏನು ಅಂತ ನೋಡಬೇಕು ಅಂದ್ರೆ ಈ ಸ್ಟೋರಿ ಕಂಪ್ಲೀಟ್ ಆಗಿ ನೋಡಿ. ಕಾಡು ಬಿಟ್ಟು ಅಶೋಕ್ ರಾಜ್ ತಂಡಕ್ಕೆ ಹೊಸ ಸಾರಥಿ. ಉಡುಪಿಯಲ್ಲಿ ಮೊಳಗಲಿದೆ ಹೊಸ ಹುಲಿಯ ಘರ್ಜನೆ. ತಂದೆಯ ಹೆಸರು ಉಳಿಸಲು ಹೆಜ್ಜೆ ಹಾಕಲಿರುವ ಹೆಣ್ಣು ಮಕ್ಕಳು. ಹೀಗೆ ಮುಗಿಲು ಮುಟ್ಟಿದ ಠಾಸೆಯ ಸದ್ದಿಗೆ ಗಾಂಭೀರ್ಯದ ಹೆಜ್ಜೆ ಹಾಕ್ತಾ ಇರೋ ಹುಲಿ ಕುಣಿತವನ್ನ ಉಡುಪಿಯ ಜನ ಯಾವತ್ತೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಈ ಹುಲಿ ತಂಡ ಕಳೆದ 30 ವರ್ಷಗಳಿಂದ ಉಡುಪಿಯ ಜನರಿಗೆ ಹುಲಿ ಕುಣಿತದ ಮೂಲಕ ರಂಜಿಸಿ ಸಾಕಷ್ಟು ಹೆಸರು ಮಾಡಿದೆ. ಇನ್ನು ಹುಡುಗರಿಗಷ್ಟೇ ಸೀಮಿತ ಅಂತಿದ್ದ ಈ ಕಲೆಯನ್ನ ಹೆಣ್ಣು ಮಕ್ಕಳಿಗೂ ಕಲಿಸುವ ಮೂಲಕ ಕಲೆಗೆ ಬೆಲೆ ಕೊಟ್ಟ ತಂಡ ಇದು ಅಂದ್ರೆ ತಪ್ಪಲ್ಲ. ಹೌದು, ಉಡುಪಿಯ ಅಶೋಕ್ ರಾಜ್ ಕಾಡಬೆಟ್ಟು ಅವರ ಹುಲಿ ಬೀದಿಗೆ ಇಳಿತು ಅಂದ್ರೆ ಜನರಿಗೆ ಹಬ್ಬದ ಜೊತೆಗೆ ಸಖತ್ ಮನರಂಜನೆ ಸಿಗ್ತಾ ಇತ್ತು. ಆದ್ರೆ ದುರಾದೃಷ್ಟವಶಾತ್ ಈ ಬಾರಿಯ ಹಬ್ಬದಲ್ಲಿ ಅಶೋಕ್ ರಾಜ್ ಅವರು ಇಲ್ಲ ಅನ್ನೋದೇ ಬೇಸರದ ವಿಚಾರ.
ಇವಾಗ ಡ್ಯಾಡಿ ಇಲ್ಲ ಅನ್ನೋದು ದುಃಖ ತುಂಬಾ ಇದೆ. ಈ ಸರಿ 30ನೇ ವರ್ಷ ಅವ್ರಿಗೆ ತುಂಬ ದೊಡ್ಡ ಆಸೆ ಇತ್ತು. ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಈ ಒಂದು ಅಷ್ಟಮಿನ ಸೆಲೆಬ್ರೇಟ್ ಮಾಡಬೇಕು, 40ರಿಂದ 50 ಹುಲಿ ಇರಬೇಕು, ಆ್ಯಂಡ್ ಒಂದು 17ರಿಂದ 20 ತಾಸೆ ಬ್ಯಾಂಡೆಲ್ಲ ಮಾಡಬೇಕು, ಸಿಕ್ಕಾಪಟ್ಟೆ ರಿಚಾಗಿ ಮಾಡಬೇಕಂತ ನಮ್ಮ ಹತ್ರ ಎಲ್ಲ ಹೇಳ್ಕೊಂಡಿದ್ರು. ಆ್ಯಂಡ್ ಅಷ್ಟಮಿಗೆ ಒಂದು ಇವಾಗ 5 ಮಂತ್ಸ್ ಇರಬೇಕಾದ್ರೆ ಬ್ಯಾಕಲ್ಲಿ ಅವ್ರು ತೀರ್ಕೊಂಡಿರೋದು ಇವಾಗಲೂ ನಮಗೆ ನಂಬ್ಲಿಕ್ಕೆ ಸಾಧ್ಯ ಇಲ್ಲ. ಆ್ಯಂಡ್ ಲಾಸ್ಟ್ ಇಯರ್ ಮಾಡಿರೋದು ವೀಡಿಯೋದಾಗಿರ್ಬೋದು ನೋಡಿದಾಗಲೂ ಒಂಥರ ಇವಾಗಲೂ ಅಷ್ಟೊಂದು ಎದೆಯಲ್ಲಿ ಒಂಥರ ಕಿವಿಚಿದ ಥರ ನೋವಾಗುತ್ತೆ.
ಹೀಗೆ ಅಶೋಕ್ ರಾಜ್ ಕಾಡಬೆಟ್ಟು ಅವರ ಕನಸಿನ ಬಗ್ಗೆ ಹೇಳಿಕೊಳ್ತಾ ಇರೋ ಇವರು ಸುಷ್ಮಾ. ಇವರು ಅಶೋಕ್ ರಾಜ್ ಅವರ ಕಿರಿಮಗಳು. ಇಂಡಿಯನ್ ರಿಯಾಲಿಟಿ ಶೋನಂತಹ ಕಾರ್ಯಕ್ರಮಕ್ಕೆ ಇವರು ಹೋಗಲು ಸಾಧ್ಯ ಆಗಿದ್ರೆ ಅದು ತಂದೆ ಕಲಿಸಿದ ಹುಲಿ ಕುಣಿತದಿಂದ ಅನ್ನೋದನ್ನ ಇವರು ಹೆಮ್ಮೆಯಿಂದ ಹೇಳ್ಕೊಳ್ತಾರೆ. ಬಾಲ್ಯದಲ್ಲೇ ತಂದೆಯ ಜೊತೆ ಹೆಜ್ಜೆ ಹಾಕುತ್ತಾ ಹುಲಿವೇಷದ ಪಟ್ಟು ಕಲಿತ ಸುಷ್ಮಾ ಹಾಗೂ ಪ್ರೀತಿ ಎಂಬ ಸಹೋದರಿಯರು ಇದೀಗ ತಂದೆಯ ಆಸೆ ಪೂರೈಸಲು ಮುಂದಾಗಿದ್ದಾರೆ.
ನಂದು ಸಿಸ್ಟರ್ ಮತ್ತು ನಾವಿಬ್ಬರು ಸೇರಿ ಟೀಮ್ನ ಮುನ್ನಡೆಸ್ಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು, ಡ್ಯಾಡಿ ಆಸೆಗೆ ನಿರಾಸೆ ಮಾಡಬಾರ್ದಂತ ಇಷ್ಟು ದೊಡ್ಡ ಒಂದು ತಂಡವನ್ನು ನಾವು ತಗೊಂಡು ಹೋಗಲಿಕ್ಕೆ ನಾವು ನಿರ್ಧಾರ ಮಾಡಿದ್ದೀವಿ. ಆ್ಯಂಡ್ ಈ ಸರಿ ಸ್ಪೆಷಲ್ ಅದೇ ನಮ್ಮ ಡ್ಯಾಡಿ ಹೇಳ್ದಂಗೆ ತುಂಬ ಗ್ರ್ಯಾಂಡಾಗಿ 40ರಿಂದ 50 ಹುಲಿವೇಷಧಾರಿಗಳಿದ್ದಾರೆ. ಆ್ಯಂಡ್ ಪ್ಲಸ್ ತಾಸೆ 10 ಇದೆ, ಆ್ಯಂಡ್ ಡೋಲ್ 2, ಆ್ಯಂಡ್ ಅದರ ಜೊತೆಗೆ ಟ್ರಂಪಿಟ್ ಅವ್ರು 5 ಮೆಂಬರ್ಸ್ ಇದ್ದಾರೆ. ಸೊ ಅದೇ ಒಂದು ಸ್ಪೆಷಲ್ ಏನಂತ ಹೇಳಿದರೆ, ಹುಡುಗಿರು ಇಷ್ಟರ ತನಕ ಟೀಮ್ನಲ್ಲಿ ಲೀಡ್ ಮಾಡಲಿಲ್ಲ, ಅದನ್ನು ಚಿಕ್ಕ ಪುಟ್ಟದಲ್ಲ, ಇದು ದೊಡ್ಡ ಟೀಮ್, 30 ವರ್ಷ ಹಳೆಯ ಟೀಮ್. ಈ ಒಂದು ರೆಸ್ಪಾನ್ಸಿಬಿಲಿಟಿ ತುಂಬ ದೊಡ್ಡ ರೆಸ್ಪಾನ್ಸಿಬಿಲಿಟಿ.
ತಂದೆಯ ಆಸೆಯಂತೆ ಹುಲಿವೇಷ ತಂಡವನ್ನ ಮುಂದುವರೆಸಿಕೊಂಡು ತಂದೆಯ ಹೆಸರನ್ನ ಶಾಶ್ವತವಾಗಿ ಇಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ಸಹೋದರಿಯರು ಸ್ವತಃ ಫೀಲ್ಡ್ಗೆ ಇಳಿದಿದ್ದಾರೆ. ಕಳೆದ 2 ತಿಂಗಳಿನಿಂದ ತಂಡದ ಸದಸ್ಯರ ಜೊತೆ ಮನೆಯ ಅಂಗಳದಲ್ಲೇ ಪ್ರಾಕ್ಟೀಸ್ ಕೂಡ ನಡೆಸ್ತಾ ಇದ್ದಾರೆ. ಗಂಡು ಮಕ್ಕಳಿಗೆ ಸೀಮಿತವಾಗಿರುವ ಹುಲಿ ಕುಣಿತಕ್ಕೆ ತಂಡದ ನಾಯಕಿಯರಾಗಿ ಬಣ್ಣ ಹಚ್ಚಲು ಸಹೋದರಿಯರು ಸಿದ್ಧರಾಗಿದ್ದಾರೆ.
ಏನಿಲ್ಲ, ನಮ್ಮದು ಉದ್ದೇಶ ಅಂದರೆ ನಮ್ಮ ಡ್ಯಾಡಿ ಹೆಸರು ಉಳಿಬೇಕು. ಅವ್ರು 30 ವರ್ಷದಿಂದ ಈ ಟೀಮ್ನ ನಡೆಸೋದಕ್ಕೆ ಹೆವಿ ತುಂಬ ಕಷ್ಟಪಟ್ಟಿದ್ದಾರೆ. ಅವ್ರದ್ದು ಹೆಸರನ್ನು ಅಮರವಾಗಿ ಉಡುಪಿಯಲ್ಲಿ ನಿಲ್ಲಿಸಬೇಕಂತ ಉದ್ದೇಶದಲ್ಲಿ ನಾವಿಬ್ಬರು ಸೇರಿ ಮಾಡ್ತಿದ್ದೇವೆ. ತಂಡದಲ್ಲಿ ಇವಾಗ ಆಲ್ಮೋಸ್ಟ್ 40 ಜನ ಜಾಯ್ನ್ ಆಗಿದ್ದಾರೆ. ಆಮೇಲೆ 10 ಜನ ತಾಸೆ, ಟೋಟಲ್ ಎಲ್ಲ ಸೇರಿ 50 ಜನ ಹುಲಿವೇಷಧಾರಿಗಳದ್ದೇ ತಂಡ ಇದೆ ನಮ್ಮದು. ಪ್ರಾಕ್ಟೀಸ್ ಒಂದು 2 ತಿಂಗಳಿಂದ ಮಾಡಿಸ್ತಿದ್ದೇವೆ. ಹಾಂ, ತುಂಬ ಹರ್ಟ್ ಆಗುತ್ತೆ ನಮಗೆ, ತುಂಬ ನೆನಪಾಗುತ್ತೆ ರಾತ್ರಿ ಎಲ್ಲ ಅವ್ರದ್ದು. ಹಾಂ, ಡ್ಯಾಡಿ ಇರೋವಾಗ ನಮ್ಗೆ ಏನು ಗೊತ್ತೇ ಇದ್ದಿಲ್ಲ ಇದ್ರದ್ದು, ಅಂದರೆ ಎಂಜಾಯಲ್ಲಿ ಇರ್ತಿದ್ವಿ ಹುಲಿವೇಷ ಅಂದರೆ. ಇವಾಗ ಸ್ವಲ್ಪ ಜವಾಬ್ದಾರಿ ಇದೆ, ಮತ್ತು ತುಂಬ ಮಿಸ್ ಮಾಡ್ಕೊತೀವಿ ನಮ್ಮ ಡ್ಯಾಡಿನ.
ಕಲೆಯನ್ನ ಆರಾಧಿಸುವ ತಂದೆಯ ಕನಸಿಗೆ ನೀರೆರೆಯುವ ಕೆಲಸವನ್ನ ಇಬ್ಬರು ಹೆಣ್ಣು ಮಕ್ಕಳು ಮಾಡಲು ಮುಂದಾಗಿದ್ದಾರೆ. ತಂದೆಯ ಹೆಸರು ಶಾಶ್ವತವಾಗಿ ಉಳಿಸುವ ನಿಟ್ಟಿನಲ್ಲಿ ಟೊಂಕ ಕಟ್ಟಿ ನಿಂತು ತಾವೇ ಬಣ್ಣ ಹಚ್ಚಲು ತೀರ್ಮಾನಿಸಿದ್ದಾರೆ. ಈ ಹೆಣ್ಣು ಮಕ್ಕಳ ಸಾಹಸಕ್ಕೆ ಕಲಾರಾಧಕರು ಪ್ರೋತ್ಸಾಹಿಸಿ ಬೆನ್ನು ತಟ್ಟಬೇಕಿದೆ. ಇವರ ಈ ಪ್ರಯತ್ನ ಯಶಸ್ವಿಯಾಗಲಿ ಅನ್ನೋ ಹಾರೈಕೆ ನಮ್ಮದು ಕೂಡ. ಪ್ರಮೋದ್ ಸುವರ್ಣ ಕಟಪಾಡಿ, ನಮ್ಮ ಕುಡ್ಲ ನ್ಯೂಸ್ 24x7, Udupi.